ಈ ಜಾತ್ರೆಗೆ ಪಟಾಕಿ ಹೊಡೆಯುವ ಮೂಲಕ ಭಕ್ತರು ದೇವರಿಗೆ ಹರಕೆಯನ್ನು ಈಡೇರಿಸುತ್ತಾರೆ. ಹೀಗಾಗಿ ಪಟಾಕಿ ಜಾತ್ರೆ ಎಂದು ಪ್ರಸಿದ್ಧ ಪಡೆದಿದೆ. ಇಂಥ ಜಾತ್ರೆಯು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನ್ನಟ್ಟಿ ಪಟ್ಟಣದಲ್ಲಿ ನಡೆಯುತ್ತಿದೆ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂಥ ಈ ಜಾತ್ರೆಯು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಿನಲ್ಲಿ ಜಾತ್ರೆ ನಡೆಯುತ್ತಿದೆ. ಕಾಡ ಸಿದ್ದೇಶ್ವರ ದೇವಾಲಯದ ರಥೋತ್ಸವದ ಅಂಗವಾಗಿ ಜಾತ್ರೆಯು ಅದ್ಧೂರಿಯಾಗಿ ಜರುಗಲಿದೆ. ಇಂಥ ಸಂದರ್ಭದಲ್ಲಿ ಬಡ ಕುಟುಂಬದ ಭಕ್ತರು ಸಹ ಐದುನೂರು ರೂಪಾಯಿಗಳವರೆಗೆ ಪಟಾಕಿ ಸಿಡಿಸಿದರೆ ಶ್ರೀಮಂತರು ಲಕ್ಷಾಂತರ ರೂಪಾಯಿಗಳ ಪಟಾಕಿ ಸಿಡಿಸಿ ಭಕ್ತಿಯನ್ನು ಮೆರೆಯುತ್ತಾರೆ. ನೂರಾರು ವರ್ಷಗಳ ಇತಿಹಾಸ ಇರುವ ಈ ಕಾಡಸಿದ್ದೇಶ್ವರ ದೇವಾಲಯ ಹಿಂದಿನ ಕಾಲದಲ್ಲಿ ಕಾಡಿನಲ್ಲಿ ಇತ್ತು. ಆಗ ಪ್ರಾಣಿಗಳ ಭಯದಿಂದ ಸಿಡಿಮದ್ದುಗಳ ಸಿಡಿಸುತ್ತಾ ಘೋಷಣೆ ಹಾಕುತ್ತಾ ಬರುತ್ತಿದ್ದರು. ಈಗ ಅದೇ ಪದ್ಧತಿ ಮುಂದುವರಿಸಿದ್ದು ಲಕ್ಷಾಂತರ ರೂಪಾಯಿಗಳ ಪಟಾಕಿಯನ್ನು ಸಿಡಿಸಿ ತಮ್ಮ ಹರಕೆಯನ್ನು ಈಡೇರಿಸುತ್ತಾರೆ.
ಕಾಡಸಿದ್ದೇಶ್ವರ ಬನಹಟ್ಟಿ ದೇವಸ್ಥಾನದ ಮಹತ್ವ ಅಂತಂದ್ರೆ ಇದು ಮೂಲ ಕನೇರಿ ಮಠ ಶ್ರೀ ಕಾಡಸಿದ್ದೇಶ್ವರ. ಈಗ ಅದೃಶ್ಯ ಕಾಡಸಿದ್ದೇಶ್ವರ ಅಂತ ಮೂಲ ಮಠದ ಸ್ವಾಮಿಗಳು ಈಗ ಸ್ವಾಮಿ ಸ್ವಾಮಿಗಳು ಅದಾರ. ಆದರೆ ಎಲ್ಲಿಂದ ಕೃಷ್ಣಾ ನದಿ ಉಗಮಸ್ಥಾನದಿಂದ ಕೃಷ್ಣಾ ನದಿ ಎಲ್ಲಿ ಎಂಡ್ ಆಗ್ತದೆ ಅಲ್ಲಿ ತನಕ ಇವ್ರ ಮಠ ಅದ. ಮೂರ್ನೂರ ಅರವತ್ತು ಮಠ ಅದಾವ ಅಂತ ಹೇಳ್ತಾರೆ. ಯಾಕಂದ್ರೆ ಇವ್ರ ಪವಾಡಗಳು ಸಾಕಷ್ಟು ಅದಾವ. ಯಾಕಂದ್ರೆ ಇವರು ನದಿ ನೀರು ತಂದು ತುಪ್ಪ ಮಾಡಿದರು, ನದಿ ನೀರು ತಂದು ದೀಪ ಹಚ್ಚಿದ್ರು, ಇವೆಲ್ಲ ಅವರು ಮಹತ್ವದ. ಆಮೇಲೆ ಕೊಲ್ಹಾಪುರದ ಕನಕಾಳ ಕೆರೆಯನ್ನು ಅವರು ಪವಾಡದಿಂದ ನಿರ್ಮಾಣ ಮಾಡಿದರು. ಅದೇ ಪ್ರಕಾರವಾಗಿ ಅವರು ಮಹಾಪುರುಷರು, ಸತ್ಪುರುಷರು ಅಂತೇಳಿ ಎಲ್ಲ ಕಡೆ ಅವ್ರ ಪೂಜೆ ಆಗ್ತವೆ. ಅದ್ರಲ್ಲಿ ವಿಶೇಷವಾಗಿ ಬನಹಟ್ಟಿ ಶ್ರೀ ಕಾಡಸಿದ್ದೇಶ್ವರ ಮಹತ್ವ ಭಾಳ ಭಾಳ ಮಹತ್ವ ಇದೆ. ಕಾಡಿನಲ್ಲಿ ಪಟಾಕಿ ಜಾತ್ರೆನೂ ಅಂತಾರೆ. ಈ ಜಾತ್ರೆ ಮೂರು ದಿನ ನಡೀತದ. ವಿಶೇಷವಾಗಿ ಐದು ದಿನ ನಡೆಯುವಂಥ ಜಾತ್ರೆ, ಮೂರು ದಿನ ಮಾತ್ರ ತೇರು, ನಾಚಲ, ಕುಸ್ತಿ ಮತ್ತು ಕಳಸ ಅಂತೇಳಿ ಮೂರು ದಿನ ಆಚರಣೆ ಮಾಡ್ತೀವಿ. ಆದರೆ ನಡೆಯುವಂಥ ಜಾತ್ರೆ ಈ ಕರ್ನಾಟಕದಲ್ಲೇ ಪ್ರಸಿದ್ಧಿ ಪಡೆದಿದೆ. ಇದಕ್ಕೆ ಮದ್ದಿನ ಜಾತ್ರೆನೂ ಅಂತ ಹೇಳತ್ತೆ. Thank you.
ಭಕ್ತರು ದೇವರ ದರ್ಶನ ಬಳಿಕ ರಥೋತ್ಸವ ಸಮಯದಲ್ಲಿ ಬೆಂಡು ಬತ್ತಾಸ ಹಾರಿಸಿ ಕಂಠಮಾಲೆ ಕಟ್ಟಿ ಜೈಕಾರ ಹಾಕುತ್ತಾರೆ. ನಂತರ ಪಟಾಕಿ ಅಂಗಡಿಗೆ ತೆರಳಿ ಪಟಾಕಿ ತೆಗೆದುಕೊಂಡು ಸಿಡಿಸುವ ಪದ್ಧತಿ ಇದೆ. ಮಹಾರಾಷ್ಟ್ರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಆದರೆ ಲಕ್ಷಾಂತರ ರೂಪಾಯಿಗಳ ವ್ಯರ್ಥ ಮಾಡಿ ಪರಿಸರ ಹಾನಿ ಮಾಡುತ್ತಿರುವ ವಿರೋಧ ಬಂದರೂ ಸಹ ತಮ್ಮ ಇಷ್ಟಾರ್ಥ ಪೂರ್ಣ ಆಗಿದ್ದರಿಂದ ಪಟಾಕಿ ಸಿಡಿಸಿ ಪಾವನರಾಗುತ್ತೇವೆ ಎಂದು ಭಕ್ತರ ನಂಬಿಕೆ. ಇಂಥ ನಂಬಿಕೆ ಮುಂದೆ ಪ್ರಜ್ಞಾವಂತರ ವಿಚಾರಗಳು ಪಾಲನೆ ಆಗುತ್ತಿಲ್ಲ. T V ten News, Bagalkot.